ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತು ನಮ್ಮ stock market ಬಿದ್ದೈತಿ. ನಾನು ನಮ್ಮ stock market ಯಾಕೆ ಬಿದ್ದೈತೆ ಅಂತ ನೋಡೋಣ. ಮತ್ತು ಫಾರ್ಮಾ ಸೆಕ್ಟರ್ದು ಸ್ಟಾಕ್ಗಳ್ರಿ ಇವತ್ತು ಭಾಳ ಬಿದ್ದಾವ. ಅದ ಕಾರಣ ಫಾರ್ಮಾ ಸೆಕ್ಟರ್ಗೆ ಏನಾಯ್ತು ಇವತ್ತು ಈ ಥರ ಬೀಳಾಕ್ ಸ್ಟಾಕ್ಗಳು ಅಂತ ಅದ್ರ ಬಗ್ಗೆನೂ ಡಿಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು ಒಂದ ದಿನ Nifty zero point three seven percentage ಬಿದ್ದೈತಿ. ಮತ್ತು ಬ್ಯಾಂಕ್ nifty ನ ನೋಡ್ಬೋದು zero point four one percentage ಬಿದ್ದೈತಿ. ಮತ್ತು ಸೆನ್ಸೆಕ್ಸು ನೋಡ್ಬೋದು zero point two six percentage ಬಿದ್ದೈತಿ. ವೀಕ್ಷಕರೇ, ಇವತ್ತನ್ನು ಮಾರ್ಕೆಟ್ ಬಿದ್ದೈತಿ. ಮಾರ್ಕೆಟ್ ಬೀಳಾಕ್ ಮೇನ್ ರೀಸನ್ ಏನಂತಂದ್ರ ಇರಾನ್ ಇಸ್ರೇಲ್ ವಾರ. ಇರಾನ್ ಇಸ್ರೇಲ್ ವಾರ ನಿಲ್ಲು ಹಂಗ ಕಾಣವಾತ. ಅದ್ರಾಗ ಏನಂತಂದ್ರ ಡೊನಾಲ್ಡ್ ಟ್ರಂಪ್ ಅವರು ಅವ್ರ ಸಿಟಿಸನ್ಸ್ಗ ಇರಾನನ್ನ ಖಾಲಿ ಮಾಡ್ರಿ ಅಂತ ವೀಕ್ಷಕರು ಹೇಳಿದಾರ. ಮತ್ತ ಇಂಡಿಯಾದವ್ರು ಇರಾನದ ಏನಿದ್ ವೀಕ್ಷಕರೇ ಮೇನ್ ಕ್ಯಾಪಿಟಲ್ ಐತಿ, ಅಲ್ಲಿ ಇರಬ್ಯಾಡ್ರಿ ನಮ್ಮ ಸಿಟಿಸನ್ಸ್ಗಂತ ನಮ್ಮ ಇಂಡಿಯನ್ ಎಂಬಾಸಿನೂ ಇರಾನ್ದಾಗ ಹೇಳೈತಿ. ಮತ್ತ ಚೀನಾದವ್ರ ಇಸ್ರೇಲ್ದಾಗ ಯಾರ್ಯಾರು ಇದ್ದೀರಿ ಅವ್ರ ಇರಬ್ಯಾಡ್ರಿ ಅಂತ ಚೀನಾದವರು ವೀಕ್ಷಕರ ಅವ್ರ ಸಿಟಿಸನ್ ಅನ್ನ ಅಲ್ಲಿಂದ ಹೋಗ್ರಿ ಅಂತ ಅನ್ನತ್ತಾರ. ಅನ್ನಾನ ಇವೆಲ್ಲ ದೊಡ್ಡ ದೊಡ್ಡ ಲೀಡರ್ಗಳು ವೀಕ್ಷಕರ ಆ ತರ ಹೇಳಿಕೆ ಕೊಡತ್ತಾರ. ಅವ್ರ ದೇಶದ ಜನರಿಗೆ ಆ ದೇಶನ ಬಿಡ್ರಿ ಅಂತ ಹೇಳಿಕೆ ಕೊಡತ್ತಾರ. ಅದ ಕಾರಣ ಇದೇನ್ರಿ ದೊಡ್ಡದಾಗ್ಬೋದು ಏನಂತ ಅಂಜಿಕೆದಿಂದ ಇವತ್ತು ನಮ್ಮ ಮಾರ್ಕೆಟ್ ಬಿದ್ದೈತಂತ ನಾವು ಅನ್ಬೋದ. ಮತ್ತು ಯುದ್ಧದ ಕಾರಣದಿಂದನ ನೋಡ್ಬೋದ ಕ್ರೂಡ್ ಆಯಿಲು ವೀಕ್ಷಕರೇ ಭಾಳ ಏರೈತಿ. ಕ್ರೂಡ್ ಆಯಿಲು ವೀಕ್ಷಕರೇ ಮತ್ತು ಎಪ್ಪತ್ಮೂರರ ಮ್ಯಾಗ ಟ್ರೇಡ್ ಆಗತೈತಿ. W T I crude oil, Brent crude oil ನೋಡ್ಬೋದ seventy four point nine four trade ಆಗತೈತಿ. ಕ್ರೂಡ್ ಆಯಿಲ್ ವೀಕ್ಷಕರೇ ಈಗ ಸದ್ಯನೇ ಏರೈತಿ, ಬಟ್ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಕ್ರೂಡ್ ಆಯಿಲ್ ಎಂಬತ್ತು ಡಾಲರ್ಕಿಂತನೂ ಮ್ಯಾಗ ಹೋಗುತ್ತಕ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಅಷ್ಟೇನು ಅಂಜಿಕಿಲ್ಲ ವೀಕ್ಷಕರೇ. ಅದ ಕಾರಣ ನಮ್ಮ ಮಾರ್ಕೆಟ್ ನೋಡ್ಬೋದು ನೀವು ಅರ್ಧ ಪರ್ಸೆಂಟ್ಗಿಂತನೂ ಕಡಿಮೆನ ಬಿದ್ದೈತಿ ಇವತ್ತು ನಮ್ಮ ಮಾರ್ಕೆಟ್. ಯಾಕಂತಂದ್ರೆ ಕ್ರೂಡ್ ಆಯಿಲ್ ಅಷ್ಟೇ ಸೆವೆಂಟಿಗೆ ಅದು ಟ್ರೇಡ್ ಆಗತೈತಿ. ಏನ್ರಿ ತಪ್ಪಿ ಭಾಳ ಯುದ್ಧ ಸ್ಟಾರ್ಟ್ ಆತ ಕ್ರೂಡ್ ಆಯಿಲ್ ವೀಕ್ಷಕರೇ ಒಮ್ಮೆ ಏಯ್ಟಿ ಡಾಲರ್ ಮ್ಯಾಗ ಏನ್ರಿ ಟ್ರೇಡ್ ಆಗತ್ತಂತಂದ್ರೆ ಅದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅವಾಗ ನಮ್ಮ ಮಾರ್ಕೆಟ್ ಬೀಳೋ ಸಂಭಾವನೆಗಳು ಭಾಳ ಹೆಚ್ಚಿದಾವ. ಆದ್ರೂ ವೀಕ್ಷಕರೇ ಇವತ್ತು ಮಾರ್ಕೆಟ್ ಬಿದ್ರೂ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ಲೆವೆಲ್ದ ಮ್ಯಾಗನ ಐತಿ. ನಾನು ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಮೇನ್ ಕಾರಣ ಏನಂತಂದ್ರೆ ಇವತ್ತನ್ನು ಕಂಟಿನ್ಯೂ ನಮ್ಮ stock market ಬೀಳಾಕ ಇರಾನ್ ಮತ್ತು ಇಸ್ರೇಲ್ದ ವಾರ. ಮತ್ತು ಗ್ಲೋಬಲ್ ಮಾರ್ಕೆಟು ನೋಡ್ಬೋದು ನೀವು. ಏನಿದು ಇರಾನ್ ಇಸ್ರೇಲ್ ವಾರದಿಂದ ಗ್ಲೋಬಲ್ ಮಾರ್ಕೆಟನ್ನು ವೀಕ್ಷಕರೇ ಭಾಳ ಬೀಳತ್ತಾವ. ಅದ್ರಾಗ ಯುರೋಪಿಯನ್ ಮಾರ್ಕೆಟ್ ಇವತ್ತು ಓಪನ್ ವೀಕ್ಷಕರೇ ಭಾಳ ಬಿದ್ದದು. ಈಗಾದ್ರೂ ನೋಡ್ಬೋದು ಎಲ್ಲ ಯುರೋಪಿಯನ್ ಮಾರ್ಕೆಟ್ ಬಿದ್ದಾವನ ವೀಕ್ಷಕರೇ. ಇದು ನಮ್ಮ ದೇಶ stock market ವೀಕ್ಷಕರೇ ನೆಗೆಟಿವ್ ಆತ. ಅದರ ಕಾರಣ ಮಧ್ಯಾಹ್ನ ನಮ್ಮ ಮಾರ್ಕೆಟ್ ಸ್ವಲ್ಪ ಬಿದ್ದನ ಕ್ಲೋಸಿಂಗ್ ಕೊಟ್ಟಿತ್ತಂತ ನಾವು ಅನ್ಬೋದ. ಮತ್ತು ಏಷ್ಯನ್ ಮಾರ್ಕೆಟ್ನಾಗ ಮಿಕ್ಸ್ ಐತಿ ವೀಕ್ಷಕರೇ. ಏರೋ ಸ್ವಲ್ಪ ಮಾರ್ಕೆಟ್ಗಳು ಇದಾವ, ಸ್ವಲ್ಪ ಬೀಳೋನು ಮಾರ್ಕೆಟ್ ಇದಾವ. ಮೇನ್ ಏನಂತಂದ್ರೆ ಯುದ್ಧದ ಕಾರಣದಿಂದ ಇವತ್ತೂ ನಮ್ಮ ಮಾರ್ಕೆಟ್ ಸ್ವಲ್ಪ ಡೌನ್ನಾಗನ ಕ್ಲೋಸಿಂಗ್ ಕೊಟ್ಟೈತಿ. ಬಟ್ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಅರ್ಧ ಪರ್ಸೆಂಟ್ ಅದು ಏನು ನಮ್ಮ ಮಾರ್ಕೆಟ್ ಬಿದ್ದ ಬೀಳ್ತಿರ್ತಾವ. ನಾನು ಹೆಚ್ಚು ತಲೆ ಕೆಡ್ಸ್ಕೊಬೇಡ್ರಿ. ಕ್ರೂಡ್ ಆಯಿಲ್ ಕ್ರೂಡ್ ಆಯಿಲ್ ಯಾವಾಗ ಎಂಬತ್ತು ಡಾಲರ್ ಮ್ಯಾ ಹೋಗ್ತೈತಿ ಅವಾಗ ವೀಕ್ಷಕರೇ ಅನ್ಸ್ಬೇಕಾಗ್ತೈತಿ. ಅವಾಗನೂ ಅನ್ಸೋ ಅವಶ್ಯಕತೆ ಇಲ್ಲ. ಅವಾಗನು ಏನ್ರೆ ಮಾರ್ಕೆಟ್ ಬಿದ್ರೆ ನಿಮ್ಮ ಕಂಪ್ನಿಗಳು ಚಲೋ ಇದ್ರೆ ಆ ಕಂಪ್ನಿಗಳನ್ನ ಬಾಯ್ ಮಾಡೋದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕ್ರಿ. ಭಾಳ ಬಿದ್ದಾವ ಭಾಳ ಲಾಸ್ ಆಗತೈತಂತ ಎಕ್ಸಿಟ್ ತೊಗೊಳೋದ್ರನಾಗ ಏನೂ ವೀಕ್ಷಕರೇ ಉಪಯೋಗ ಇಲ್ಲ, ಏನೂ ನಿಮಗೆ ಲಾಭ ಆಗಂಗಿಲ್ಲ.
ಉಲ್ಟಾ ನಿಮ್ಮ ರೊಕ್ಕ ನೀವು ಕಳ್ಕೊಂಡ್ಬಿಡ್ತೀರಿ. ಇದು ನಿಮ್ದು ತಲೆಯಾಗಿರಲಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಇವತ್ತು ಇಂಡೆಕ್ಸ್ ವೈಸು ನೋಡ್ರ ನೋಡ್ಬೋದು ನೀವು. ಇವತ್ತು mid cap index, small cap ಇಂಡೆಕ್ಸನ್ನು ವೀಕ್ಷಕರೇ ಭಾಳ ಬಿದ್ದ ಇವತ್ತು. ಅದ ಕಾರಣ ನಿಮ್ದು ಪೋರ್ಟ್ಫೋಲಿಯೋನ ಇವತ್ತು ನೆಗೆಟಿವ್ನೇ ಆಗಿರ್ಬೋದ. ಮತ್ತು ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರ ಹತ್ತೊಂಬತ್ತು ನೂರ ನಲ್ವತ್ತಾರು ಸ್ಟಾಕ್ಗಳು ಬೀಳತ್ತಿದ್ದು ರೀ. ಅಂದ್ರೆ ಬೀಳೋ ಸ್ಟಾಕ್ಗಳ ಸಂಖ್ಯೆನೇ ಇವತ್ತು ಭಾಳ ಹೆಚ್ಚಿತ್ತು ಮತ್ತು ಒಂಬತ್ತು ನೂರ ಮೂವತ್ತೆಂಟು ಸ್ಟಾಕ್ಗಳು ಅಷ್ಟೇ ಇರತ್ತಿದ್ದು. ಮಾರ್ಕೆಟ್ ವೀಕ್ಷಕರೇ ಹೆಚ್ಚು ಬಿದ್ದಿಲ್ಲ, ಬಟ್ ಸ್ಟಾಕ್ಗಳು ವೀಕ್ಷಕರೇ ಭಾಳ ಬಿದ್ದಾವ. ಆದ ಕಾರಣ ಇವತ್ತು ನಿಮ್ಮ ಪೋರ್ಟ್ಫೋಲಿಯೋನು ಭಾಳ ನೆಗೆಟಿವ್ ಇರೋ ಚಾನ್ಸಸ್ ಭಾಳ ಹೆಚ್ಚೈತಿ. ಮತ್ತು ನಾವು ಸೆಕ್ಟರ್ ವೈಸು ನೋಡ್ಬೋದು ನೀವು, nifty ಆಟೋ ಸೆಕ್ಟರ್ನು zero point six zero percentage ಬಿದ್ದೈತಿ, ಫೈನಾನ್ಷಿಯಲ್ ಸರ್ವಿಸಸ್ನು ಬಿದ್ದೈತಿ, I T ವೀಕ್ಷಕರು ಇವತ್ತು ಪಾಸಿಟಿವ್ ಇತ್ರಿ. ಅದ ಕಾರಣ ನಮ್ಮ ಮಾರ್ಕೆಟ್ ಇವತ್ತು ಹೆಚ್ಚು ಬಿದ್ದಿಲ್ಲ ಅಂತ ನಾವು ಅನ್ಬೋದ. I T ನೋಡ್ಬೋದು ನೀವು zero point seven two percentage positive ಇತ್ತ. ಮೀಡಿಯಾ ಇಂಡೆಕ್ಸ್ ಬಿದ್ದೈತಿ, ಮೆಟಲ್ ಬಿದ್ದೈತಿ, ಫಾರ್ಮಾ ಫಾರ್ಮಾರೇ ವೀಕ್ಷಕರೇ ಭಾಳ ಬಿದ್ದೈತಿ ಇವತ್ತು. ಎಲ್ಲಕ್ಕಿಂತ ಟಾಪ್ ಲೂಸರ್ ಇವತ್ತು ಫಾರ್ಮಾ ಇಂಡೆಕ್ಸನ್ನ ಇತ್ತಂತ ನಾವು ಅನ್ಬೋದ. ನೋಡ್ಬೋದ pharma one point eight nine percentage ಬಿದ್ದೈತಿ. ಫಾರ್ಮಾ ಸೆಕ್ಟರ್ ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ. ಡೊನಾಲ್ಡ್ ಟ್ರಂಪ್ ಅವ್ರ ವೀಕ್ಷಕರೇ ನಿನ್ನೆ ಒಂದು ಹೇಳಿಕೆ ಕೊಟ್ಟರು. ಆ ಹೇಳಿಕೆ ಏನಿತ್ತಂತ ತಿಳ್ಕೊರಿ. ನೋಡ್ಬೋದ, ಫಾರ್ಮಾ ಸೆಕ್ಟರ್ ಮ್ಯಾಗ ಟೆರಿಫ್ ಕಮಿಂಗ್ ಸೂನ್ ಅಂತ ಹೇಳ್ಯಾರ ವೀಕ್ಷಕರೇ. ಅದ ಕಾರಣ ಸದ್ಯನಾಗನ ಫಾರ್ಮಾ ಸೆಕ್ಟರ್ ಮ್ಯಾಗ ಟೆರಿಫ್ ಡೊನಾಲ್ಡ್ ಟ್ರಂಪ್ ಅವ್ರು ಹತ್ತು ಸಾವಿರ ಇದಾರಂತ. ಅದ ಅಂಜಿಕೆದಿಂದ ಇವತ್ತು ಫಾರ್ಮಾ ಸ್ಟಾಕ್ಗಳು ಭಾಳ ಬಿದ್ದು. ಬಟ್ ವೀಕ್ಷಕರೇ ಅದಕ್ಕೇನು ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಫಾರ್ಮಾ ವೀಕ್ಷಕರೇ ಎಲ್ಲ ಜನರ್ಗೆ ಭಾಳ ಅವಶ್ಯಕತೆ ಇರ್ತೈತಿ. ಅದ ಕಾರಣ ಅದಕ್ಕೆ ಟೆರಿಫ್ ಹಚ್ಚಲಿ ಬೀಡ್ಲಿ ಸ್ವಲ್ಪ ಡಿಮಾಂಡ್ ಏನ್ರಿ ಕಡಿಮೆ ಆಗ್ಬೋದ, ಬಟ್ ಜನರ್ಗೆ ಅದು ಭಾಳ ಅವಶ್ಯಕತೆ ಇರ್ತೈತಿ. ಅನ್ನ ತುಟ್ಟಿ ಆಗಲಿ ಅಥವಾ ಸ್ವಸ್ತಾಗಲಿ ಜನರ ವೀಕ್ಷಕರೇ ತೊಗೊಳಕನ ಬೇಕಾಗ್ತೈತಿ. ಈ ಒಂದು ಡಿಸಿಷನ್ಲೇ ಅಂಜಿ ಸ್ಟಾಕ್ಗಳನ್ನು ಮಾರೋದ ಭಾಳ ತಪ್ಪಾಗ್ತೈತಿ. ಮತ್ತು ಇದ್ರದ ಡೈರೆಕ್ಟ್ ಇಫೆಕ್ಟ್ ಇದೇನು ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ಹಚ್ತೇನೆ ಫಾರ್ಮಾ ಮ್ಯಾಗ ಅಂತ ಹೇಳ್ಯಾರಲ್ಲ ರೀ, ಅದ್ರದ ಡೈರೆಕ್ಟ್ ಇಫೆಕ್ಟ್ ಯಾವ ಕಂಪ್ನಿ ಮ್ಯಾಗ ಬೀಳ್ತಾವಂತಂದ್ರೆ ಯಾವ ಕಂಪ್ನಿ ಭಾರತನ್ಯಾಗ ಎಲ್ಲ ಫಾರ್ಮಾದು ವೀಕ್ಷಕರೇ ರೆಡಿ ಮಾಡಿ ಯಾವ ಎಕ್ಸ್ಪೋರ್ಟ್ ಮಾಡ್ತಾವ ಬೇರೆ ಕಂಟ್ರಿಗಳ್ಗೆ ಅಂಥ ಕಂಪ್ನಿಗಳ್ಗೆ ಯಾವ ಕಂಪ್ನಿ ಹೆಚ್ಚು ಎಕ್ಸ್ಪೋರ್ಟ್ ಮಾಡ್ತಾವ ಆ ಕಂಪ್ನಿಗಳು ವೀಕ್ಷಕರೇ ಇದ್ರಲ್ಲೇ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅನ್ನಾನ ಇದು ನಿಮ್ದು ತಲೆಯಾಗಿರ್ಲಿ. ನೋಡ್ರಿ ವೀಕ್ಷಕರೇ, ಉಳಿದಿದ್ದು ಎಲ್ಲ ಸೆಕ್ಟರು ನೀವು ಇವತ್ತು ರೆಡ್ನ್ಯಾಗನೇ ಇದಾವ. I T ಒಂದನ ಪಾಸಿಟಿವ್ ಇತ್ತ, ಆದ ಕಾರಣ nifty ಸೆನ್ಸೆಕ್ಸ್ ಹೆಚ್ಚು ಬಿದ್ದಿಲ್ಲ. ಯಾಕಂತಂದ್ರೆ ಐ ಟಿದ ವೇಟೇಜನ್ನು ಭಾಳ ಐತಿ. ನೋಡ್ರಿ ವೀಕ್ಷಕರೇ, ಹೆಚ್ಚು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಾ ನಿಮಗೆ ಹೇಳಿದ್ನೆ ಕ್ರೂಡ್ ಆಯಿಲ್ ಎಂಬತ್ತರ ಮ್ಯಾಗ ಹೋತಕ ಏನೋ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ ಅಂತ. ಈ ಯುದ್ಧದು ನಡೀತಿರ್ತಾವ, ಬಟ್ ನಾ ವೀಕ್ಷಕರು ಎದುರಿಸಿ ಯಾರು ಗಟ್ಟಿ ಕುಂಡಿರ್ತಾರೆ ಸ್ಟಾಕ್ ಮಾರ್ಕೆಟ್ನಾಗ ಅವರ ಲಾಂಗ್ ಟರ್ಮ್ನಾಗ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ತಾರ. ಇದು ನಿಮ್ದು ತಲೆಯಾಗಿರ್ಲಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಇವತ್ತು ಏನೇನು ಸ್ಟಾಕ್ ಮಾರ್ಕೆಟ್ನಾಗ ಅಂತ ಗುರ್ತಾಗಿರ್ಬೋದು ಅಂತ ನನಗನ್ನಿಸ್ತೈತಿ. ಮೇನ್ ಏನಂತಂದ್ರೆ ಎಲ್ಲ ದೇಶದ ಸಿಟಿಸನ್ಸ್ಗೆ ಅವು ದೇಶನ ಬೀಡ್ರಿ ಅಂತ ವೀಕ್ಷಕರು ಹೇಳಿರ, ಅದ ಅಂಜಿಕೆದಿಂದ ಸ್ಟಾಕ್ ಮಾರ್ಕೆಟನ್ನು ಇವತ್ತು ನೆಗೆಟಿವ್ನಾಗನ ಕ್ಲೋಸಿಂಗ್ ಕೊಟ್ಟಿತ್ತ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಲು ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಇದೇ ಥರ ನಾನು ನ್ಯೂಸು ಹೇಳಂಗಿಲ್ಲ, ಈ ಚಾನಲ್ ಮ್ಯಾಗ ಕಲಿಸುತ್ತಿರ್ತೇನೆ stock market ಬಗ್ಗೆ. ನಾನು ನಿಮಗೆ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಕಲಿಯೋದಿದ್ರೆ ಇಲ್ಲಿ I button ಅಥವಾ ಡಿಸ್ಕ್ರಿಪ್ಷನ್ನಾಗ ಪ್ಲೇಲಿಸ್ಟ್ ಲಿಂಕ್ ಐತಿ. ಎಲ್ಲ ವಿಡಿಯೋಗಳು ಫ್ರೀನಾಗ ಇದಾವ, ಭಾಳ ಸರಳವಾಗಿ ಡೀಟೇಲ್ದಾಗ ನಾ ಫಂಡಮೆಂಟಲ್ ಅನಾಲಿಸಿಸ್ ಕಲ್ಸೀನಿ. ಅನಾನ ನೀವು ಫ್ರೀ ಇದ್ರೆ ಆ ವಿಡಿಯೋಗಳನ್ನು ಒಟ್ಟ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.